ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಲೋಹಗಳಿಗೆ ಹೆಚ್ಚಿನ ಮಹತ್ವವಿದೆ. ಅದರಲ್ಲೂ ಭಾರತವು ಲೋಹಗಳಿಂದ ಸಮೃದ್ಧವಾಗಿರುವುದರಿಂದ ದೇಹದ ವಿವಿಧ ಭಾಗಗಳಿಗೆ ನಾವು ಅನೇಕ ಲೋಹದ ಒಂದು ಆಭರಣಗಳನ್ನು ಹಾಕೋತೀವಿ. ಹಾಗೆ ಅದರಲ್ಲೂ ಹೆಚ್ಚಾಗಿ ನಾವು ಮಹಿಳೆಯರು ಧರಿಸ್ತೀವಿ. ಆದಾಗಿಯೂ ಕೆಲವು ಆಭರಣಗಳನ್ನು ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಧರಿಸ್ತೀವಿ. ಅವುಗಳಲ್ಲಿ ಒಂದು ಕೈಯಲ್ಲಿ ಧರಿಸುವಂತಹ ಕಡಗ ಅಥವಾ ಕಡ ಅಂತ ಹೇಳ್ತೀವಿ, ಅಥವಾ ಬಳೆ ಅಂತಲೂ ಕೂಡ ಹೇಳಬಹುದು. ಇನ್ನು ಈ ಕಡಗ ಚಿನ್ನ, ಬೆಳ್ಳಿ, ತಾಮ್ರ ಹಾಗೆ ಪಂಚಲೋಹ ಮತ್ತು ಕೆಲವರು ಈ ಕಬ್ಬಿಣದಲ್ಲೂ ಕೂಡ ಮಾಡಿ ಒಂದು ಹಾಕೋತಾರೆ. ಇನ್ನು ಇಂತಹ ಒಂದು ಲೋಹಗಳಲ್ಲಿ ಯಾಕೆ ಹಾಕೋತಾರೆ, ಹಾಗೆ ಅವುಗಳಲ್ಲಿ ಅಂದರೆ ವಿವಿಧ ಲೋಹಗಳಿಂದ ಮಾಡಿದಂತಹ ಕಡಗದಲ್ಲಿ ಏನು ಒಂದು ಪ್ರಯೋಜನ ನಮಗೆ ಸಿಗುತ್ತೆ. ಇನ್ನು ಕೆಲವು ಒಂದು ಭಾಗಗಳಲ್ಲಿ ಅಥವಾ ಕೆಲವೊಂದು ಅವರ ಒಂದು ಧರ್ಮದಲ್ಲಿ ಕಡ್ಡಾಯವಾಗಿ ಒಂದು ಕಡಗವನ್ನು ಧಾರಣೆ ಮಾಡೋದು ಕೂಡ ಇದೆ. ಹಾಗಿದ್ರೆ ಇವತ್ತು ನಾವು ಯಾವ ಲೋಹದಲ್ಲಿ ಮಾಡಿದಂತಹ ಕಡಗವನ್ನು ಧರಿಸೋದ್ರಿಂದ ಏನು ಪ್ರಯೋಜನ ನಮಗೆ ಸಿಗುತ್ತೆ ಎಂಬುದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಚಿನ್ನದ ಕಡಗ. ಚಿನ್ನವನ್ನು ಅತ್ಯಂತ ಮಂಗಳಕರ ಮತ್ತು ಅಪರೂಪದ ಲೋಹವೆಂದು ಪರಿಗಣಿಸಲಾಗುತ್ತೆ. ಅದಕ್ಕಾಗಿಯೇ ಪ್ರತಿಯೊಂದು ಸಂಸ್ಕೃತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಹಿಂದೂ ಸಂಸ್ಕೃತಿಯಲ್ಲಿ ಇದು ಮಹತ್ತರವಾದಂತಹ ಒಂದು ಮಹತ್ವವನ್ನು ಕೂಡ ಹೊಂದಿದೆ. ಹಿಂದೂ ಸಂಸ್ಕೃತಿಗೆ ಸೇರಿದ ಮಹಿಳೆಯರು ಕಿವಿಯಲ್ಲಿ ಓಲೆಯಾಗಿ ಹಾಗೆ ಮೂಗಿನಲ್ಲಿ ಮೂಗುತಿಯಾಗಿ ಚಿನ್ನವನ್ನು ಧಾರಣೆ ಮಾಡಲೇಬೇಕು ಅಂತ ಹೇಳ್ತಾರೆ. ಇನ್ನು ಚಿನ್ನವು ಸೂರ್ಯನಿಗೆ ನೇರ ಸಂಪರ್ಕವನ್ನು ಹೊಂದಿದೆ ಮತ್ತು ಈ ಚಿನ್ನವನ್ನು ಧರಿಸಿದಾಗ ಧರಿಸಿದವರಂತಹ ಒಂದು ದೈಹಿಕ ಮತ್ತು ಮಾನಸಿಕ ಸ್ಥಿತಿಯನ್ನು ಚಿನ್ನವು ಬಲಪಡಿಸುತ್ತದೆ. ಅಷ್ಟೇ ಅಲ್ಲದೆ ಯಾರ ಜಾತಕದಲ್ಲಿ ಗುರುವು ದುರ್ಬಲ ಸ್ಥಾನದಲ್ಲಿರ್ತಾನೆ ಅವರು ಈ ಚಿನ್ನದ ಕಡಗ ಅಥವಾ ಚಿನ್ನವನ್ನು ಹೆಚ್ಚಾಗಿ ಒಂದು ಧಾರಣೆ ಮಾಡೋದ್ರಿಂದ ಗುರುವನ್ನು ಅವರು ಬಲಪಡಿಸಬಹುದು. ಹಾಗೆ ಅವರು ಚಿನ್ನವನ್ನು ಧಾರಣೆ ಮಾಡೋದ್ರಿಂದ ಅದೃಷ್ಟ ಮತ್ತು ಸಂಪತ್ತು ಹಾಗೆ ಬೆಳವಣಿಗೆ, ಸಮೃದ್ಧಿ, ಆರೋಗ್ಯ ಎಲ್ಲವೂ ಕೂಡ ಈ ಒಂದು ಲೋಹದಿಂದ ಅವರಿಗೆ ಸಿಗುತ್ತೆ. ಇನ್ನು ಬೆಳ್ಳಿಯ ಕಡಗ. ಬೆಳ್ಳಿಯು ನಮಗೆ ಗೊತ್ತಿಲ್ಲದಂತೆಯೇ ನಿಗೂಢವಾಗಿ ಒಂದು ಗುಣಪಡಿಸುವ ಶಕ್ತಿಯನ್ನು ಅದು ಹೊಂದಿದೆ. ಹಾಗೆ ಈ ರೋಗಗಳನ್ನು ಇದು ಕೂಡ ಗುಣಪಡಿಸುತ್ತದೆ. ಹಾಗೆ ಅಪಾಯಕಾರಿ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನು ನಿಲ್ಲಿಸುತ್ತದೆ. ಅದರಿಂದನೇ ಚಿಕ್ಕ ಮಕ್ಕಳಿಗೆ ಈ ನಾಮಕರಣ ಸಂದರ್ಭದಲ್ಲಿರಬಹುದು ಅಥವಾ ಏನೇ ಆಗಲಿ ಹೆಚ್ಚಾಗಿ ಒಂದು ಬೆಳ್ಳಿಯನ್ನು ಉಪಯೋಗ ಮಾಡ್ತಾರೆ. ಅದರಲ್ಲೂ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿಸ್ತಾರೆ. ಹಾಗೆ ಬೆಳ್ಳಿ ಬಟ್ಟಲಲ್ಲಿ ಬೆಳ್ಳಿ ಸ್ಪೂನ್ ಇರಬಹುದು.
ಹೀಗೆ ಹೆಚ್ಚಾಗಿ ಒಂದು ಬೆಳ್ಳಿಯನ್ನು ಉಪಯೋಗಿಸ್ತಾರೆ. ನಮಗೂ ಕೂಡ ಬೆಳ್ಳಿಯನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಕಾರಣ ಏನು ಅಂದರೆ, ಒಂದು ಅಪಾಯಕಾರಿ ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ಆಗೋದನ್ನ ಇದು ನಿಲ್ಲಿಸುತ್ತೆ. ಹಾಗಾಗಿ ಬೆಳ್ಳಿಯನ್ನು ಹೆಚ್ಚಾಗಿ ಉಪಯೋಗ ಮಾಡಬೇಕು. ಹಾಗೆ ಐದು ಪ್ರಮುಖ ಅಂಗಗಳಿಗೆ ಶಕ್ತಿಯನ್ನು ಕೂಡ ಇದು ನೀಡುತ್ತೆ ಅಂತ ನಂಬಲಾಗಿದೆ. ಅದಲ್ಲದೆ ಇದು ದೇಹಕ್ಕೆ ಆತ್ಮವನ್ನು ಸಂಪರ್ಕಿಸಲು ಸಹಾಯ ಮಾಡುತ್ತೆ ಮತ್ತು ಒತ್ತಡವನ್ನು ನಿವಾರಿಸಲು ಕೂಡ ಸಹಾಯ ಮಾಡುತ್ತದೆ. ಇನ್ನು ಇದು ಮನಸ್ಸಿಗೆ ಒಂದು ಕಾರಕ ಅಂತಲೇ ಹೇಳುವಂತಹ ಗ್ರಹ ಚಂದ್ರ. ಹಾಗೆ ಬೆಳ್ಳಿ ಮತ್ತು ಚಂದ್ರನಿಗೆ ಬಹಳ ಒಂದು ನಿಕಟ ಸಂಬಂಧವಿದೆ. ಇನ್ನು ಬೆಳ್ಳಿ ಒದಗಿಸುವ ಪ್ರಮುಖ ಆರೋಗ್ಯ ಪ್ರಯೋಜನಗಳೆಂದರೆ ಅದು ಶೀತ, ಹಾಗೆ ಒಂದು ಚರ್ಮದ ಗಾಯಗಳಾಗಿರಬಹುದು, ಇದನ್ನು ಗುಣಪಡಿಸುತ್ತದೆ ಮತ್ತು ಇದನ್ನು ಧರಿಸಿದವರಿಗೆ ಆರೋಗ್ಯಕರ ಮತ್ತು ಹೊಳೆಯುವ ಚರ್ಮವನ್ನು ಇದು ನೀಡುತ್ತೆ. ಅಷ್ಟೇ ಅಲ್ಲ, ದೇಹದೊಳಗೆ ದ್ರವಗಳ ಹರಿವನ್ನು ಕಾಪಾಡಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಇನ್ನು ಬೆಳ್ಳಿಯ ಈ ಎಲ್ಲ ಪ್ರಯೋಜನಗಳನ್ನು ಶತಮಾನಗಳಿಂದ ಬಹುತೇಕ ಎಲ್ಲ ಸಂಸ್ಕೃತಿಗಳ ಜನರು ಇದನ್ನು ಒಂದು ಇಷ್ಟಪಟ್ಟು ಹೆಚ್ಚಾಗಿ ಒಂದು ಬಳಕೆ ಮಾಡುವಂತಹ ಒಂದು ಲೋಹ ಆಗಿದೆ. ಬೆಳ್ಳಿಯು ದೇಹದಲ್ಲಿ ಒಂದು ದ್ರವಗಳ ಹರಿವಿನ ನಿರ್ವಹಣೆಯಲ್ಲಿ ಗಣನೀಯವಾಗಿ ನಮಗೆ ಸಹಾಯ ಮಾಡುತ್ತೆ. ವಿಶೇಷವಾಗಿ ಮಾನವ ದೇಹದಿಂದ ಒಂದು ಅಪಾಯಕಾರಿ ಆದಂತಹ ಒಂದು ದ್ರವಗಳನ್ನು ಇದು ಒಂದು ತಡೆಯುತ್ತೆ. ಅದಕ್ಕಾಗಿಯೇ ಬೆಳ್ಳಿಯು ಸಮಯದ ನಂತರ ಒಂದಿಷ್ಟು ದಿನಗಳಾದ ನಂತರ ಕಪ್ಪಾಗಲು ಕೂಡ ಇದೇ ಕಾರಣ ಆಗುತ್ತೆ. ನಾನು ಈಗಾಗಲೇ ಹೇಳಿದ್ದೆ, ಚಂದ್ರನು ಅಂದರೆ ಈ ಬೆಳ್ಳಿ ಚಂದ್ರನಿಗೆ ಒಂದು ನಿಕಟ ಸಂಬಂಧವಿದೆ ಅಂತ. ಹಾಗಾಗಿ ಯಾರ ಒಂದು ಜಾತಕದಲ್ಲಿ ಚಂದ್ರನ ಒಂದು ಪ್ರತಿಕೂಲ ಅಂದರೆ ಒಂದು ದ ಕೆಟ್ಟ ಒಂದು ಪರಿಣಾಮಗಳು ಬೀರ್ತಿದೆ, ಅವರು ಬೆಳ್ಳಿಯನ್ನು ಧರಿಸೋದ್ರಿಂದ ಅವರಿಗೆ ಒಂದು ಆ ಆ ಕ್ಷೇತ್ರಗಳಲ್ಲಾಗಿರಬಹುದು ಅಥವಾ ಆ ವ್ಯಕ್ತಿಯ ಜೀವನದಲ್ಲಿ ಅಥವಾ ಅವರ ಒಂದು ಮಾನಸಿಕ ಸ್ಥಿತಿಗೆ ಇದು ಬಹಳ ಒಂದು ಉಪಯೋಗವನ್ನು ಮಾಡುತ್ತೆ. ಹಾಗೆ ಬೆಳ್ಳಿಯ ಆಭರಣಗಳನ್ನು ಹಾಕಿದರೆ ಬೆಳ್ಳಿಯ ಒಂದು ಲೋಹದ ಶಕ್ತಿ ನೇರವಾಗಿ ದೇಹವನ್ನು ಪ್ರವೇಶಿಸುತ್ತೆ. ಹಾಗಾಗಿ ಮಾನಸಿಕ ಅಸ್ವಸ್ಥತೆ ಮತ್ತು ಹೃದಯ ಹಾಗೆ ಮನಸ್ಸಿನ ನಡುವೆ ಒಂದು ಸಂಘರ್ಷದಿಂದ ಹೋರಾಡುವವರಿಗೆ ಬೆಳ್ಳಿ ಒಂದು ಲೋಹದ ಬಳೆ ಬಹಳ ಒಂದು ಅಗತ್ಯ ಇದೆ ಅಂತಲೇ ಹೇಳಬಹುದು. ಯಾರಿಗೆ ಟೆನ್ಷನ್ ಆಗಿರ್ಬೋದು ಅಥವಾ ಆಂಗ್ಸೈಟಿ ಇರಬಹುದು ಅಥವಾ ಮಾನಸಿಕ ಅಸ್ವಸ್ಥತೆ ಇರಬಹುದು, ಅಂಥವರು ಈ ಬೆಳ್ಳಿಯನ್ನು ಧಾರಣೆ ಮಾಡೋದ್ರಿಂದ ಅವರಿಗೆ ಒಂದು ಬಹಳ ಒಂದು ಅನುಕೂಲ ಆಗುತ್ತೆ. ಇನ್ನು ತಾಮ್ರದ ಕಡಗ, ವಿಶಿಷ್ಟವಾಗಿ ಯಾರು ಈ ತಾಮ್ರದ ಆಭರಣಗಳನ್ನು ಧರಿಸೋದಿಲ್ಲ. ಅದಾಗಿನೂ ಕೂಡ ಇದರಲ್ಲಿರುವಂಥ ಒಂದಷ್ಟು ಆರೋಗ್ಯ ಪ್ರಯೋಜನಗಳು ಕೂಡ ಯಾರು ಒಂದು ಊಹೆ ಮಾಡೋಕ್ಕೆ ಆಗಲ್ಲ, ಅಷ್ಟು ಇದರ ಒಂದು ಆರೋಗ್ಯ ಪ್ರಯೋಜನ ಇದೆ. ಹಾಗೆ ಜ್ಯೋತಿಷ್ಯದ ಪ್ರಕಾರ ಯಾರು ಈ ತಾಮ್ರದ ಬಳೆಗಳನ್ನು ಒಂದು ಧಾರಣೆ ಮಾಡ್ತಾರೆ ಅವರಿಗೆ ಒಂದು ಮಾನಸಿಕ ನೆಮ್ಮದಿ ಒಂದು ಸಿಗುತ್ತೆ. ಹಾಗೆ ಕೆಲಸದ ಸ್ಥಳಗಳಲ್ಲಿ ಆರ್ಥಿಕವಾಗಿ ಅಂದರೆ ಹಣಕಾಸಿಗೆ ಒಂದು ಅನುಕೂಲಗಳನ್ನು ಇದು ನೀಡುತ್ತೆ. ಹಾಗೆ ವ್ಯಾಪಾರ ವೃದ್ಧಿಗೂ ಕೂಡ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದು ಹಿಮೋಗ್ಲೋಬಿನ್ನನ್ನು ಕೂಡ ದೇಹದಲ್ಲಿ ಹೆಚ್ಚಿಸುತ್ತದೆ, ಹಾಗೆ ರಕ್ತವನ್ನು ಶುದ್ಧಿಗೊಳಿಸುತ್ತದೆ.
ಜೊತೆಗೆ ತಾಮ್ರದ ಒಂದು ಕಡಗವನ್ನು ಧಾರಣೆ ಮಾಡೋದ್ರಿಂದ ಸೂರ್ಯ ಮತ್ತು ಮಂಗಳ ಗ್ರಹವನ್ನು ಒಂದು ಶಾಂತವಾಗಿರಿಸಲು ಇದು ಸಹಾಯ ಮಾಡುತ್ತದೆ. ಇದಿಷ್ಟು ತಾಮ್ರದ ಒಂದು ಕಡಗದ ಪ್ರಯೋಜನಗಳು. ಇನ್ನು ಹಿತ್ತಾಳೆಯ ಕಡಗವನ್ನು ಧಾರಣೆ ಮಾಡೋದ್ರಿಂದ ಗುರುವನ್ನು ಒಂದು ಸ್ವಸ್ಥಾನದಲ್ಲಿ ಇರಿಸಲು ಇದು ಸಹಾಯ ಮಾಡುತ್ತದೆ ಅಂತಲೇ ಹೇಳಬಹುದು. ಹಾಗೆ ಹಿತ್ತಾಳೆಯಿಂದ ದೇಹವು ಬಲಗೊಳ್ಳುತ್ತೆ. ಅಷ್ಟೇ ಅಲ್ಲದೆ ಇದು ಜಾತಕದಲ್ಲಿ ಗುರುಗ್ರಹ ಹಾಗೆ ಮಂಗಳ ಮತ್ತು ಬುಧನನ್ನು ಶಕ್ತಿಶಾಲಿಯಾಗಿಸಲು ಒಂದು ಸಹಾಯ ಆಗುತ್ತೆ. ಇದರ ಪರಿಣಾಮವಾಗಿ ದೇಹದ ಯಾವುದೇ ಪ್ರದೇಶದಲ್ಲಿ ನೋವುಗಳು ಕಾಣಿಸಿಕೊಂಡರೆ ಈ ಹಿತ್ತಾಳೆ ಕಡಗವನ್ನು ಹಾಕೋದ್ರಿಂದ ನೋವುಗಳು ಕಣ್ಮರೆಯಾಗುತ್ತೆ. ಇದು ಈ ಹಿತ್ತಾಳೆ ಕಡಗದ ವಿಶೇಷವಾಗಿದೆ. ಇನ್ನು ಸ್ಟೀಲ್ ಅಥವಾ ಐರನ್ ಬ್ರೇಸ್ಲೆಟ್ ಅಥವಾ ಐರನ್ ಕಡಗ ಅಂತಲೇ ಹೇಳಬಹುದು. ಇದನ್ನು ಧಾರಣೆ ಮಾಡೋದ್ರಿಂದ ಇದು ಶನಿಯ ಬಳೆ ಅಂತಲೇ ಪರಿಗಣಿಸಲಾಗುತ್ತೆ. ಇದು ನಿಮ್ಮ ದೇಹದಲ್ಲಿ ಒಂದು ಕಬ್ಬಿಣದ ಕೊರತೆಯನ್ನು ನಿವಾರಿಸುತ್ತದೆ ಮತ್ತು ಶನಿಯ ಒಂದು ಋಣಾತ್ಮಕ ಪರಿಣಾಮ ನಿಮಗೆ ಬೀರೋದ್ರಿಂದ ಇದು ಅದನ್ನು ನಿವಾರಿಸುತ್ತೆ ಅಂತಲೇ ಹೇಳಬಹುದು. ಇನ್ನು ಈ ಲೋಹಗಳು ಏನಿದೆ, ಇದು ನಿಮ್ಮ ರಾಶಿಯ ಒಂದು ಸಂಬಂಧ ಹೊಂದಿರುವ ಗ್ರಹಗಳ ಮೇಲೆ ಲೋಹಗಳು ಮಹತ್ವದ ಒಂದು ಪ್ರಭಾವ ಬೀರುತ್ತೆ. ಗ್ರಹಗಳನ್ನು ಪ್ರತಿನಿಧಿಸುವ ಲೋಹಗಳು ಅಂದರೆ ಉದಾಹರಣೆಗೆ ಹೇಳೋದಂದರೆ ಚಿನ್ನ, ಇದು ಗುರು ಮತ್ತು ಸೂರ್ಯನನ್ನು ಸಂಕೇತಿಸುತ್ತದೆ. ಚಂದ್ರ ಮತ್ತು ಶುಕ್ರನಿಗೆ ಬೆಳ್ಳಿ, ಮಂಗಳ ಮತ್ತು ಸೂರ್ಯನಿಗೆ ತಾಮ್ರ, ಬುಧಕ್ಕೆ ಸತು, ಶನಿಗೆ ಕಬ್ಬಿಣ. ಈ ರೀತಿಯಲ್ಲಿ ಲೋಹಗಳು ಒಂದು ಗ್ರಹಗಳನ್ನು ಸಂಬಂಧಪಡಿಸುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಲೋಹಗಳಲ್ಲಿ ಮಾಡಿರುವಂತಹ ಕಡಗ ಆಗಿರಬಹುದು ಅಥವಾ ಉಂಗುರಗಳಾಗಿರಬಹುದು ಧಾರಣೆ ಮಾಡೋದ್ರಿಂದ ಆ ಗ್ರಹಗಳನ್ನು ನೀವು ಬಲಪಡಿಸಬಹುದು. ಒಟ್ಟಾರೆಯಾಗಿ ಇವತ್ತಿನ ವಿಡಿಯೋದಲ್ಲಿ ಕಡಗಗಳು ಅಂದರೆ ಯಾವ ಲೋಹದಲ್ಲಿ ಮಾಡಿದಂತಹ ಕಡಗಗಳನ್ನ ಧಾರಣೆ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ತಿಳಿದುಕೊಂಡು, ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.